ಇವತ್ತು ಆಗ್ಬಿಟ್ಟೈತೆ. ನಾನು ನಮ್ಮ ಕೆ ಜಿ ಎಫ್ ಜನತೆಯಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬ ಪೋಷಕರು, ಪ್ರತಿಯೊಬ್ಬ ತಂದೆ ತಾಯಿ, ಪ್ರತಿಯೊಬ್ಬರು ಇದನ್ನ ಗಮನಿಸಬೇಕಾಗಿರುವಂಥದ್ದು. ಈ ಕೆ ಜಿ ಎಫ್ ತಾಲೂಕಲ್ಲಿ ಈ ರೀತಿಯಾದಂಥ ದುರ್ಘಟನೆಗಳು ಸಂಭವಿಸಿದಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಮಾಧ್ಯಮದ ಮಿತ್ರರು ಇದೆಲ್ಲ ನೋಡಿ ಒಂದ್ಸಲ ಅನೇಕರು ಇದ್ರ ಬಗ್ಗೆ ಒಂದು ಅವ್ರ ಧ್ವನಿಯನ್ನು ಎತ್ತರ ಎತ್ತುವಂಥ ಕೆಲಸ ಮಾಡಿದ್ರು. ಆದರೆ ಯಾರೂ ಸಹ ಈ ಒಂದು ಮಣ್ಣನ್ನು ತೆಗೆಯುವಂಥ ಕೆಲಸನ ಇವತ್ತು ಯಾರೂ ನಿಲ್ಲಿಸಲಿಲ್ಲ. ನಾನು ಇವತ್ತು ಎಕ್ಸ್ಪ್ರೆಸ್ ಹೈವೇ ಅಥಾರಿಟಿ ಅವ್ರನ್ನ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತು ಈ ಕುಟುಂಬಕ್ಕೆ ಯಾರು ಗ್ಯಾ ಹೊಣೆ ಇದಕ್ಕೆ? ಇವತ್ತು ಈ ಕುಟುಂಬನ ಯಾರು ಸಾಂತ್ವನ ಹೇಳ್ತೀರಾ? ನಿಮ್ಮ ಕೆಲಸ ಮಾಡ್ಕೊಂಡ್ರಿ, ನಿಮ್ಮ ಟೆಂಡರ್ ಪ್ರಕಾರ ಹಣ ಮಾಡ್ಕೊಂಡ್ರಿ. ಇವತ್ತು ಈ ಕೆ ಜಿ ಎಫ್ ತಾಲೂಕಿನಲ್ಲಿರ್ತಕ್ಕಂಥ ರೈತರ ಭೂಮಿಯನ್ನ ಈ ಮಟ್ಟಕ್ಕೆ ಮಾಡಿ ಇವತ್ತು ಬಡಪಾಯಿಗಳಾದಂಥವ್ರು ಮಕ್ಕಳನ್ನ ದಾರುಣವಾದ ಮರಣಾಂತಿಕೆ ತಂದಿದ್ದೀರಾ ಅಂತಂದ್ರೆ ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದನ್ನ ಸರಿಪಡಿಸ್ಲಿಲ್ಲ, ಇದೇ ರೀತಿ ಆಯ್ತು ಅಂತಂದ್ರೆ ಭಗವಂತ ಅವ್ರಿಗೂ ಇದೇ ರೀತಿಯ ಒಂದು ತೋರಿಸ್ತಾನೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಬಹಳ ದುಃಖಕರವಾದಂಥ ಒಂದು ಸ್ಥಿತಿ ಇವತ್ತು. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ನಾನು ಬಹಳ ಶ್ಲಾಘನೆಯನ್ನ ಮಾಡ್ತಿದ್ದೀನಿ. ಕೂಡಲೇ ವಿಷಯ ತಿಳಿಸಿದ ತಕ್ಷಣ ಕೂಡಲೇ ಬಂದು ಇವತ್ತು ಎಲ್ಲ ರೀತಿಯಾದಂಥ ಸಹಕಾರನ ಕೊಟ್ಟು ವಡ್ರಳ್ಳಿ ಗ್ರಾಮದವ್ರಿಗೆ, ರಾಮಸಾಗರಿ ಪಂಚಾಯತಿಯವರಿಗೆ ಭಾಳ ಸಹಾಯ ಮಾಡಿದ್ದಾರೆ. ಬಟ್ ಇವತ್ತು ಭಾಳ ಕರಾಳವಾದಂಥ ದಿನ. ನಾನು ನಮ್ಮ ಪೊಲೀಸ್ ಇಲಾಖೆಯ ಎಸ್ ಪಿ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ. ಒಬ್ಬ ಸಮಾಜ ಸೇವಕನಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಘಟನೆಗೆ ನೇರ ಹೊಣೆ ಎಕ್ಸ್ಪ್ರೆಸ್ ಹೈವೇ ಯಾರು ಮಾಡಿದ್ದಾರೆ ಅವ್ರದ್ದೇ ಇವತ್ತು ಹೊಣೆ. ಯಾರು ಇಲ್ಲಿ ಮಣ್ಣು ತೆಗೆದಿದ್ದಾರೆ ಅವ್ರನ್ನೇ ಹೊಣೆ. ಅವ್ರ ಮೇಲೆ ಒಂದು ಎಫ್ ಐ ಆರ್ ಆಗಿ ಅವರಿಗೆ ಪಾಠವನ್ನು ಕಲಿಸ್ಬೇಕು. ಮತ್ತೊಂದು ಸಲ ನನ್ನ ಎಲ್ಲ ಕೆ ಜಿ ಎಫ್ನ ತಾಯಂದ್ರಿಗೆ, ಅಕ್ಕಂದ್ರಿಗೆ, ಅಣ್ಣಂದ್ರಿಗೆ ವಿನಂತಿಸ್ಕೊಳ್ಳೋದೇನು ಅಂತಂದರೆ, ಶಾಲಾ ಒಂದು ರಜೆ ಇರೋದ್ರಿಂದ ಮಕ್ಕಳು ಈ ಬೇಸಿಗೆಯನ್ನು ತಡಿಲಿಕ್ಕಾಗದೆ ಈಜನ್ನು ಕಳೀಲಿಕ್ಕೆ ಹೋಗ್ತಾರೆ ಅಂತ ಒಂದು ಕಳೆಯುವಂಥ ಪರಿಸ್ಥಿತಿ ನಮ್ಮಲ್ಲಿ ಸರ್ಕಾರ ಹಾಳು ಮಾಡೈತೆ. ಎಲ್ಲೂ ಸಹ ಶುದ್ಧವಾದ ನೀರಿಲ್ಲ, ಶುದ್ಧವಾದ ಕೆರೆ ಇಲ್ಲ, ಶುದ್ಧವಾದ ಜಾನುವಾರುಗಳಿಗೂ ಹೋದ್ರೂ ಇದೇ ಪರಿಸ್ಥಿತಿ ಅಂತ ತಾವೆಲ್ಲ ಮನದಲ್ಲಿಟ್ಕೊಂಡು ತಮ್ಮ ಮಕ್ಕಳನ್ನ ಎಲ್ಲೂ ಕಳಿಸ್ದಿರ ತಾವು ಸುರಕ್ಷತೆಯಿಂದ ತಮ್ಮನ್ನ ಮಕ್ಕಳನ್ನ ಕಾಪಾಡ್ಕೋಬೇಕಂತೇಳಿ ತಮ್ಮಲ್ಲಿ ವಿನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಮಾಧ್ಯಮದಲ್ಲಿ ಮಾಧ್ಯಮದವರಲ್ಲಿ ನನ್ನ ಮನವಿ ಏನಂತಂದರೆ, ಯಾವ್ಯಾವ ಪಂಚಾಯತಿಯಲ್ಲಿ ಈ ರೀತಿ ಅನಗರಿಕವಾಗಿ ಅಗದಿದ್ದಾರೆ ಅಂತ ಒಂದು ಪಂಚಾಯತಿಯ ಒಂದು ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬರು ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಕೊಡಿ. ಬಹುಶಃ ನಾಲ್ಕು ವರ್ಷದಿಂದ ನಮ್ಮ ಘಟ್ಟಮಾದ ಮಂಗಳದ ಒಂದು ಇತಿಹಾಸವನ್ನು ನೋಡಕ್ ಹೋದ್ರೆ ಅಲ್ಲಾಗಿರ್ತಂಥದ್ದೇ ಇವತ್ತು ಇಲ್ಲಿನೂ ಸಹ ಮರುಕಲ್ಪನೆ ಆಗೈತೆ. ಅಲ್ಲಾದ್ರೂ ಕೆರೆ ಆಗಿತ್ತು, ಆದ್ರೆ ಇವತ್ತು ನಮ್ಮ ಒಂದು ಸುಂದರವಾದ ಒಂದು ಕೆರೆಯನ್ನ ಹಾಳು ಮಾಡಿ ಸುಂದರವಾದ ಬದುಕುಗಳನ್ನ ಕಟ್ಕೋಬೇಕನ್ನೋ ಒಂದು ಕನಸನ್ನು ಕಂಡಿರ್ತಕ್ಕಂಥ ಒಂದು ಆ ಫ್ಯಾಮಿಲೀಸ್ನ ಮತ್ತು ಒಂದು ಸುಂದರವಾದ ಉಜ್ವಲವಾದ ಭವಿಷ್ಯವನ್ನು ಕಟ್ಕೋಬೇಕಂತ ವಿದ್ಯಾರ್ಥಿಗಳ ಜೀವನವನ್ನ ತೆಗೆದಿರ್ತಕ್ಕದೆ ಇವತ್ತು ಯಾರಪ್ಪ ಈ ಒಂದು ಮರಣವನ್ನ ಮಾಡಿರೋದು, ಹತ್ಯೆಯನ್ನು ಮಾಡಿರೋದಂದ್ರೆ ನೇರವಾಗಿ ಎಕ್ಸ್ಪ್ರೆಸ್ ಹೈವೇ ಅಂತ ಇದ್ದೀನಿ. ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಆ ಕುಟುಂಬಕ್ಕೆ ಧೈರ್ಯವನ್ನು ಕೊಡಲಿ, ಆ ಕುಟುಂಬದ ಜೊತೆ ಸದಾ ನಾವು ಯಾವತ್ತು ಅವ್ರ ಜೊತೆ ಇರ್ತೀರಿ. ಮುಂದಿನ ಒಂದು ಒಳ್ಳೇದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ ನಮ್ಮ ರಾಮಸಾಗರ ಪಂಚಾಯತಿ ವ್ಯಾಪ್ತಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು, ಕೆ ಜಿ ಎಫ್ನ ತಾಲೂಕರು ನಿಮ್ಮಲ್ಲಿದ್ದಾರೆ. ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಆ ಒಂದು ಕುಟುಂಬಕ್ಕೆ ಆ ಧೈರ್ಯವನ್ನು ತುಂಬುವಂಥ ಧೈರ್ಯವನ್ನ ಆ ಭಗವಂತ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ.